Akashvani Madikeri. Sena Smarane.
कदम बढ़ाए जा, खुशी के गीत गाए जा, ये जिंदगी है कौम की तो कौम पे लुटाए जा।
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸೇನಾ ಸ್ಮರಣೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿಯನ್ನು ನೀಡೋದಕ್ಕೆ ನಮ್ಮೊಂದಿಗಿದ್ದಾರೆ ಮಾಜಿ ಸೈನಿಕರಾದ ಮೇಜರ್ ಓಡಿಯಂಡ ಚಿಂಗಪ್ಪ ಹಾಗೂ ಸುಬೇದಾರ್ ಮೇಜರ್ ಗೌಡಂಡ ತಿಮ್ಮಯ್ಯ ಅವರು. ಕೇಳುಗರೆ, ದಿನಾಂಕ ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ ಒಂದು ದಾಳಿ, ಅದಕ್ಕೆ ಪ್ರತಿಯಾಗಿ ಭಾರತವು ಶತ್ರು ರಾಷ್ಟ್ರದ ಮೇಲೆ ಕೈಗೊಂಡಂತಹ ಆಪರೇಷನ್ ಸಿಂಧೂರ್ ಈ ಕುರಿತು ನಮ್ಮೊಂದಿಗೆ ಇಂದು ಮಾತನಾಡಲಿಕ್ಕೆ ಮಾಜಿ ಸೈನಿಕರಾದ ಮೂಲತಃ ಸೂರ್ಲಬಿ ಗ್ರಾಮದ ಸುಬೇದಾರ್ ಮೇಜರ್ ಗೌಡಂಡ ತಿಮ್ಮಯ್ಯ ಅವರು ನಮ್ಮೊಂದಿಗಿದ್ದಾರೆ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುವ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರಿ. ಸಿಂಧೂರ್ ಅನ್ನೋಂಥ ಈ ಒಂದು ಸರ್ಕಾರ ನಡೆಸಿದಂಥ ಈಗ ಒಂದು ಆಪರೇಷನ್ ಇದು ತುಂಬಾ ಮೊದಲೇ ನಡಿಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ 1987ರಿಂದ ಈ ಕಾಶ್ಮೀರದಲ್ಲಿ 18 ವರ್ಷ ನಿರಂತರ ಸೇವೆ ಮಾಡ್ತಾ ಇರಬೇಕಾದ್ರೆ ನಾವು ಕಾಶ್ಮೀರದ ಮೂಲೆ ಮೂಲೆಯಲ್ಲೂ ಕೂಡ ನಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ವ್ಯವಸ್ಥೆ ನಾವು ಒಂದು ವೆಪನ್ ತಗೊಂಡು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕಿ ಕೂಡ ನಾವು ಅಲ್ಲಿ ಹೋಗೋಕ್ಕಾಗ್ತಾ ಇರಲಿಲ್ಲ. ಈ ಜಮ್ಮುವಿಂದ ನಾವು ಮುಂದೆ ಹೋಗಬೇಕಾದ್ರೆ ಜವಾಹರ್ ಟನಲ್ ಇದೆ, ಆ ಸುರಂಗ ಮಾರ್ಗ ದಾಟಿದ ಮೇಲೆ ಅದು ಕಾಶ್ಮೀರ. ಆ ಕಾಶ್ಮೀರಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಸ್ವರ್ಗ ಅಂತ ಹೇಳ್ತಾರೆ, ಅದು ನರಕ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ಆಗ ತಾನೇ ಉಗ್ರವಾದ ಸ್ಟಾರ್ಟ್ ಆಗಿತ್ತು. ಅವರ ಟ್ರೈನಿಂಗ್ ಕ್ಯಾಂಪ್ಗಳು ಈಗ ಉರಿ ಇರ್ಬೋದು, ನೌಗಾಂವ್ ಇರ್ಬೋದು, ಎಲ್ಲ ಕಡೆಗಳಲ್ಲೂ ಅವರ ಕ್ರಾಸಿಂಗ್ ನಡೀತಾ ಇತ್ತು. ಆಗ ನಮ್ಮಲ್ಲಿ ಬಾರ್ಡ್ರಲ್ಲಿ ಯಾವುದೇ ಒಂದು ಫೆನ್ಸಿಂಗ್ ಇರಲಿಲ್ಲ, ಯಾವುದೇ ಸೆನ್ಸರ್ ಇರಲಿಲ್ಲ, ಎಲ್ಲ ಓಪನ್ ಆಗಿತ್ತು. ಸ್ವಲ್ಪ ಮಧ್ಯೆ ಮಧ್ಯೆ ಮೈನ್ಸ್ಗಳಿದ್ದವು ಅಷ್ಟೇ. ಅಲ್ಲಿ ಆಗಾಗ ಇವರ ವೆಪನ್ಸ್ಗಳನ್ನು ತಂದು ಕ್ರಾಸ್ ಆಗ್ತಾ ಇರಬೇಕಾದ್ರೆ ಎಲ್ಲ ಜಾಗನೂ ನಾವು ನೋಡೋಕ್ಕಾಗ್ತಾ ಇರಲಿಲ್ಲ. ಈಗ ನಮ್ಮ ದೇಶದಲ್ಲೇ ಪಬ್ಲಿಕ್ ಹೇಳ್ತಾರೆ ಇಷ್ಟೆಲ್ಲ ಸೈನಿಕರು ಇದ್ದಾರೆ ಆದರೂ ಕೂಡ ಒಳಗೆ ಬರ್ತಾರೆ ಅಂತೇಳಿ. ಈಗೆಲ್ಲ ಇಷ್ಟು ಸೆನ್ಸರ್ ಹಾಕಿ ಫೆನ್ಸಿಂಗ್ ಹಾಕಿ ಕೂಡ ನಮ್ಮಲ್ಲಿ ಅದನ್ನು ಅವರು ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸಿ ಬರ್ತಾರೆ. ನಮ್ಮ ದೇಶ ಅಂತ ಹೇಳುವಂಥ ಒಂದು ಕರುಣೆ ಅವರ ಹತ್ರ ಇಲ್ಲ. ಅವರದೇ ಒಂದು ಪ್ರಪಂಚ ಅಲ್ಲಿ ಸೃಷ್ಟಿಯಾಗಿರುತ್ತೆ. ಅದರಲ್ಲಿ ನಮ್ಮ ಜನಗಳು ಕೂಡ ಪ್ರವಾಸಕ್ಕೆ ಅಂತ ಹೋಗೋದು ದೊಡ್ಡ ತಪ್ಪು ಅಲ್ಲಿ. ಯಾಕೆಂತ ಹೇಳಿದ್ರೆ ಆ ಒಂದು ಸನ್ನಿವೇಶ ಇನ್ನೂ ಬಂದಿಲ್ಲ ಅಲ್ಲಿ.
ಜಮ್ಮು ಕಾಶ್ಮೀರದ ಹಲವಾರು ಪ್ರದೇಶಗಳಲ್ಲಿ ಈ ಕೆಲಸ ಮಾಡಿದ್ದೀನಿ ಅಂದರೆ, ಈ ಪಹಲ್ಗಾಮ್ ಆ ಪ್ರದೇಶ ಪ್ರವಾಸಿ ತಾಣ ಅಂತ ಹೇಳಿದ್ರಿ, ಅದು ಹೇಗಿದೆ ಆ ಪ್ರದೇಶ, ಅಲ್ಲಿ ಭಯೋತ್ಪಾದಕರ ಚಟುವಟಿಕೆ ಹೇಗೆ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ಪಹಲ್ಗಾಮ್ ಅಂತ ಹೇಳೋ ಜಾಗದಲ್ಲಿ ನಮ್ಮ ಕಾಶ್ಮೀರದ ಶ್ರೀನಗರ ಅಂತ ಜಾಗದಲ್ಲಿ ನಮ್ಮ ಅಮರನಾಥ್ ಯಾತ್ರಾ ಮಾಡಿಸ್ತಾರೆ. ಅದರಲ್ಲಿ ನಮ್ಮ ಸೈನಿಕರು ಮಾತ್ರ ಬರ್ತಾರೆ. ಆ ಸೈನಿಕರು ಬಂದಾಗ ನಮ್ಮ ಅಲ್ಲಿ ಒಂದು ದೊಡ್ಡ ಕ್ಯಾಂಪ್ ಇದೆ, ಅಲ್ಲಿವರೆಗೆ ನಮ್ಮ ಜನರನ್ನು ಅಲ್ಲಿವರೆಗೆ ಶಿಫ್ಟ್ ಮಾಡ್ತೀವಿ. ಅಲ್ಲಿಂದ 3 ಗಂಟೆಗೆ ರಾತ್ರಿ ಮತ್ತೆ ನಮ್ಮ ಅಮರನಾಥ ಯಾತ್ರೆಗೆ ಗುಹೆಗೆ ಅಲ್ಲಿಗೆ ರವಾನ ಆಗ್ತಾರೆ. ಆ ಜಾಗನ ನಾವು ಕಣ್ಣಾರೆ ನೋಡಿದ್ದೀವಿ. ನಾವು ಕೂಡ ಅಮರನಾಥ ಯಾತ್ರೆ ಮಾಡುವಾಗ ಪೆಹಲ್ಗಾಮ್ವರೆಗೆ ಅವ್ರನ್ನ ಕರ್ಕೊಂಡು ಹೋಗಿ ಬಿಡಬೇಕಿತ್ತು ನಮ್ಮ ಜನಗಳನ್ನು. ಅಲ್ಲಿ ನಮ್ಮ ಟೆಂಟ್ಗಳನ್ನು ಹಾಕಿ ನಾವು ವ್ಯವಸ್ಥೆ ಮಾಡಿರ್ತೀವಿ. ಅದೇ ಜಾಗದಲ್ಲಿ ಇದು ನಡೆದಿದೆ ಪ್ರವಾಸಿ ತಾಣ. ಈಗ ನಾವು ಪ್ರವಾಸಿ ತಾಣ ಅಂತ ಮಾಡ್ಕೊಂಡಿದ್ದೀವಿ, ಆದ್ರೆ ಪ್ರವಾಸಿ ತಾಣ ಅಲ್ಲ ಅದು. ಆ್ಯಕ್ಚುಲಿ ನಾವು ನೋಡಲಿಕ್ಕೆ ಹಿಮಪಾತದ ಬೆಟ್ಟ ಗುಡ್ಡಗಳು ಮತ್ತೆ ಓಪನ್ ಆಗಿರುವಂಥ ಈ ನಮ್ಮ ಕೊಡಗಿನಲ್ಲಿರುವಂಥ ಬೆಟ್ಟಗುಡ್ಡ ಪ್ರದೇಶದ ಹಾಗೇನೇ ಇದೆ. ಆದರೆ ಈಗ ನಾವು ಇತ್ತೀಚೆಗೆ ಎಲ್ಲ ಶಾಂತಿಯಾಗಿದೆ ಅಂತ ಹೇಳಿ ನಾವು ಆ ಕಾಶ್ಮೀರಕ್ಕೆ ಟೂರಿಸಮ್ ಅಂತ ಹೇಳುವಂಥ ಒಂದು ವ್ಯವಸ್ಥೆನ ಕೊಟ್ಟಾಗ ರಾಜ್ಯ ಸರ್ಕಾರ ಅದಕ್ಕೆ ವ್ಯವಸ್ಥೆ ಮಾಡಬೇಕಿತ್ತು. ಮತ್ತು ಮೊದಲನೆಯಾಗಿ ಕೇಂದ್ರ ಸರ್ಕಾರನೂ ಕೂಡ ಆ ವ್ಯವಸ್ಥೆಗೆ ಅದು ಸರಿಯಾಗಿದೆ ಅಂತ ನಾವು ನೋಡಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ ನಾವು ಕಣ್ಣಾರೆ 18 ವರ್ಷ ಕಾಶ್ಮೀರನ ನಾವು ನೋಡಿದ್ದೀವಿ. ಪೂಂಚ್ ಇರ್ಬೋದು, ರಜೇರಿ ಇರ್ಬೋದು, ನೌಗಾಂವ್ ಇರ್ಬೋದು, ಚೌಕಿಬಾಲ್ ಇರ್ಬೋದು, ಆ ಎಲ್ಲ ಪ್ರದೇಶದಲ್ಲೂ ಎಲ್ಲ ಬಾರ್ಡ್ರಲ್ಲೂ ನಾವು ಸರ್ವಿಸ್ ಮಾಡಿದಾಗ ಟೆರರ್ ಕ್ಯಾಂಪ್ಗಳ ಬಗ್ಗೆನೂ ನಮಗೆ ಗೊತ್ತಿತ್ತು. ನಾವು ತುಂಬ ಹತ್ತಿರದಿಂದ ನಮಗೆ ಕಾಣ ಸಿಗ್ತಿತ್ತು, ನಾವು ನೋಡ್ತಾ ಇದ್ದೀವಿ. ಮತ್ತು ಅದರಲ್ಲೇ ಅವರು ಕ್ರಾಸ್ ಮಾಡಿ ಬಂದು ನಮ್ಮ ವೆಪನ್ಸ್ಗಳನ್ನು ತಂದು ಇಲ್ಲಿ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ರು. ಮತ್ತು ಈ ಅನಂತ್ನಾಗ್ ಡಿಸ್ಟಿಕ್ ಇರ್ಬೋದು, ಶ್ರೀನಗರ್ ಇರ್ಬೋದು, ಈ ಏರಿಯಾದಲ್ಲೆಲ್ಲ ಬಂದು ಅವರು ನಮ್ಮರ ಮೇಲೆ ಅಟ್ಯಾಕ್ ಮಾಡ್ತಾಯಿದ್ರು. ಮತ್ತು ವಿಲೇಜ್ಗಳಲ್ಲಿ ಅವರ ಆಪರೇಷನ್ ನಡೀತಾ ಇರ್ತಿತ್ತು. ಯಾಕೆಂತ ಹೇಳಿದರೆ ಅವ್ರದ್ದೇ ಒಂದು ಹವಾ ಇತ್ತು, ಅಲ್ಲಿ ಇರ್ತಿತ್ತು, ಅಲ್ಲಿ ಯಾರೂ ಹೋಗೋಕ್ಕಾಗ್ತಾ ಇರಲಿಲ್ಲ. ಆಗ ಏನಂತ ಹೇಳಿದರೆ ಸರ್ಕಾರ 1994ರಲ್ಲಿ ಯಾವಾಗ ಪಂಜಾಬ್ನ ಆಪರೇಷನ್ ಮಿಲಿಟೆನ್ಸಿ ಮುಗೀತೋ ಆವಾಗ ಒಂದು ರಾಷ್ಟ್ರೀಯ ರೈಫಲ್ ಅಂತೇಳಿ ಒಂದು ಕಾರ್ಯಾಚರಣೆಗಾಗಿ ಒಂದು ವ್ಯವಸ್ಥೆ ಮಾಡಿದರು. ಒಂದು 6 ಬೆಟಾಲಿಯನ್ ಓಪನ್ ಮಾಡಿದರು. ಆ ಬೆಟಾಲಿಯನ್ಗಳನ್ನು ನಮ್ಮ ಸರ್ಕಾರ ಓಪನ್ ಮಾಡೋದೋಗಿದ್ರೆ ಇಷ್ಟರವರೆಗೆ ನಮ್ಮ ಪಂಜಾಬು ಹೋಗ್ತಿತ್ತು, ಕಾಶ್ಮೀರನ್ನು ಅವ್ರ ಕೈಲಿ ಹೋಗುವಂಥ ಸನ್ನಿವೇಶ ಇತ್ತು. ಅದನ್ನು ಮಾಡಿ ಆದಮೇಲೆ ಅದು ಸಕ್ಸಸ್ ಆಯಿತು. 6 ಬೆಟಾಲಿಯನ್ ಮಾಡಿ ಅದು ಸಕ್ಸಸ್ ಆದಮೇಲೆ ಅದರಲ್ಲಿ ನಾವು ಕೂಡ ಒಂದು ಬೆಟಾಲಿಯನ್ ಇನ್ವಾಲ್ವ್ ಇದ್ದು, 5 ರಾಷ್ಟ್ರೀಯ ರೈಫಲ್ ಅಂತ ಹೇಳಿ ಒಂದು AK-47 ಕೊಡ್ತಾಯಿದ್ರು, 100 ರೌಂಡ್ ಕೊಡ್ತಾಯಿದ್ರು. ನಮ್ಮನ್ನು ಸ್ವಲ್ಪ ಫ್ರೀ ಮೈಂಡಲ್ಲಿ ಬಿಡ್ತಾಯಿದ್ರು. ಯಾಕೆಂತ ಹೇಳಿದ್ರೆ ಸೇನೆ ಫುಲ್ಲ ವ್ಯವಸ್ಥೆ, ನಮ್ಮ ವೆಹಿಕಲ್ಗಳು, ನಮ್ಮ ಯೂನಿಫಾರ್ಮ್ ಹಾಕೊಂಡು ಇಲ್ಲಿಂದ ಮೂವ್ ಆಗಬೇಕಾದ್ರೆ ಅಲ್ಲಿಗೆ ಇನ್ಫಾರ್ಮೇಷನ್ ತಲುಪ್ತಿತ್ತು. ಅಷ್ಟರವರೆಗೆ ಅವರ ಆ್ಯಕ್ಷನ್ ನಮಗಿಂತ ಮೊದಲು ನಡೀತಿತ್ತು. ಅದಕ್ಕೆ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸಿದಾಗ ನಮ್ಮ ಆಪರೇಷನ್ಗಳು ಸಕ್ಸಸ್ ಆದವು. ಸಕ್ಸಸ್ ಆದಮೇಲೆ ಒಂದು 68 ಬೆಟಾಲಿಯನ್ಗಳು ಓಪನ್ ಮಾಡಿದರು. ಈಗ ಇತ್ತೀಚೆಗೆ ನೀವು ಅಮರನ್ ಅಂತ ಒಂದು ಪಿಕ್ಚರ್ ನೋಡಿರ್ಬೋದು, 44 ರಾಷ್ಟ್ರೀಯ ರೈಫಲ್, ನಮ್ಮ ಜೂನಿಯರ್ ಬೆಟಾಲಿಯನ್ಸ್ ಅಲ್ಲಿ ಒಂದು ಮೇಜರ್ ಮೇಲೆ ನಮ್ಮ ಒಂದು ಕಥೆಯನ್ನು ಆವರಿಸಿ ಒಂದು ಪಿಕ್ಚರ್ ಮಾಡಿದ್ದಾರೆ. ಆ ಸನ್ನಿವೇಶಗಳನ್ನು ನಾವು ಪಿಕ್ಚರಲ್ಲಿ ನೋಡಿದಾಗ ಅದು ನಾವು ಗ್ರೌಂಡಲ್ಲೇ ಮಾಡಿದಂಥ ಸನ್ನಿವೇಶಗಳು. 94ರಲ್ಲಿ ಈಗ ಅಮರನಾಥ್ ಯಾತ್ರಕ್ಕೆ ನಮಗೆ ಅವಕಾಶ ಸಿಕ್ತು. ಆಗ ಅವರು ನಮ್ಮ ಪಬ್ಲಿಕ್ ಪ್ರವಾಸಿಗರು ಬರುವಾಗ ಅವರಿಗೆ ನಾವು ಪ್ರೊಟೆಕ್ಷನ್ ಕೊಡಬೇಕಿತ್ತು. ಪ್ರೊಟೆಕ್ಷನ್ ಕೊಡುವಾಗ ನಮ್ಮ ಈ ರಾಜ್ಯಪಾಲ ಜಗಮೋಹನ್ ಅವರು ಇರುವಾಗ ಕಾಶ್ಮೀರ್ ಪಂಡಿತರನ್ನು ಈ ಕಡೆ ಬೆರೆಸಿದ್ರು. ಕಾಶ್ಮೀರ್ ಫೈಲ್ಸ್ ಅಂತ ಹೇಳುವಂಥ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ನಾವು ಕಣ್ಣಾರೆ ನೋಡಿದ್ದೀವಿ. ಅಲ್ಲಿ ಕಾಶ್ಮೀರ್ ಪಂಡಿತರ ದೊಡ್ಡ ದೊಡ್ಡ ಮನೆಗಳು, ಬಂಗಲೆಗಳು, ಡೈನಿಂಗ್ ಟೇಬಲ್ ಇಟ್ಟಂಥ ಊಟ ಅಲ್ಲೇ ಇದೆ, ಮಲಗಿದಂಥ ಬೆಡ್ಡಲ್ಲಿ ಕಂಬಳಿಗಳು ಅಲ್ಲೇ ಇದೆ. ಅದನ್ನ ರಾತ್ರಿ ರಾತ್ರಿ ಬಿಟ್ಟು ಬಂದರು. ಆಗ ನಾವು ಈ ರೋಡ್ ಪಕ್ಕದಲ್ಲಿ ಆ ಬಿಲ್ಡಿಂಗ್ಗಳು ಇರ್ತಿದ್ದು. ಆಗ ಅಲ್ಲಿ ನಾವು ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಅಲ್ಲಿ ಇರ್ತಿದ್ದು. ಮತ್ತೆ ಟ್ಯಾಂಕ್ಗಳು ರೋಡಲ್ಲಿ ಹೋಗ್ತಾವ ಅಂತ ನಾವು ಆವಾಗ ನೋಡಿದ್ದು. ಯಾವಾಗ ಈಗ 3 ಬಸ್ಗಳಿರ್ತಿದ್ದು, ಸಿವಿಲಿಯನ್ಸ್ದು, ಈ ಅಮರನಾಥ್ ಯಾತ್ರೆ ಹೋಗುವವ್ರದ್ದು. ಅದರಲ್ಲಿ 3 ಬಸ್ ಆದಮೇಲೆ ಒಂದು ಟ್ಯಾಂಕ್, ಎಲ್ಲಿ ಫೈರ್ ಆಗುತ್ತೋ ಅಲ್ಲಿಗೆ ಒಂದು ಆ್ಯಕ್ಷನ್ ಮಾಡ್ತಾರೆ, ಅದು ಮೂವ್ ಆಗ್ತಾ ಹೋಗ್ತಾ ಇರ್ತದೆ. ಮತ್ತೆ ನಾವು ಅಲ್ಲಿ ಹೊರಗಡೆಯಿಂದ ಯಾವುದೇ ಒಂದು ಅಹಿತಕರ ಘಟನೆ ನಡೆದ ಹಾಗೆ ನಾವು ಪ್ರೊಟೆಕ್ಷನ್ ಕೊಡಬೇಕಿತ್ತು. ಅದರಿಂದ ಅಂಥದನ್ನೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ. ಮತ್ತೆ ಈಗ ಅಲ್ಲಿ ಈ ನಾಗ್ ಅಂತ ಹೇಳಿದ್ರೆ ನೀರು ಬರೋ ಜಾಗ, ಕೋಕರ್ನಾಗ್, ವೇರಿನಾಗ್, ಅನಂತ್ನಾಗ್ ಅಂತ ಹೇಳುವಂಥದ್ದು ದೊಡ್ಡ ದೊಡ್ಡ ಶಿವನ ದೇವಾಲಯಗಳಿರೋದು, ಚಿನಾರ್ದು ಎಲೆ ದೊಡ್ಡದ ಎಲೆಯಾಗಿರುತ್ತಲ್ಲ ಅಂಥ ಮರಗಳಿಂತ ದೊಡ್ಡ ದೊಡ್ಡ ಪಾರ್ಕ್ಗಳು, ಅಲ್ಲೆಲ್ಲ ಹಿಂದೂದು ಶಿವನ ದೇವಸ್ಥಾನಗಳಿದ್ದು. ಕಾಶ್ಮೀರ ಪಂಡಿತರು ಪೂಜೆ ಮಾಡ್ತಾಯಿದ್ರು, ಒಂದು ಕೆರೆ ಇರ್ತಿತ್ತು, ಅದನ್ನೆಲ್ಲ ನಾಶ ಮಾಡಿದ್ದಾರೆ. ಅದೆಲ್ಲ ಇತ್ತೀಚೆಗೆ ಅದನ್ನೆಲ್ಲ ಅಭಿವೃದ್ಧಿ ಮಾಡಿ ಈಗ ಅದಕ್ಕೆ ಟೂರಿಸ್ಟಿಗಾಗಿ ಅಲ್ಲಿ ಈಗ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ನಾನು ಪಂಜಾಬ್ವರೆಗೆ ಹೋಗಿ, ನಾನು ಜಮ್ಮುವರೆಗೆ ಹೋಗಿ ಬಂದೆ. ನಮ್ಮಲ್ಲಿ ಕೂಡ ಹೋಗಬೇಕು ಅಂತ ಅವಸರ ಪಟ್ಟರು. ನನಗೆ ಅದರ ವ್ಯವಸ್ಥೆ ಗೊತ್ತಿತ್ತು. ವೈಷ್ಣು ಮಾತಾವರೆಗೆ ಹೋಗಿ ಜಮ್ಮುವರೆಗೆ ಹೋಗಿ ವಾಪಸ್ ಬಂದು. ಯಾಕೆಂತ ಹೇಳಿದ್ರೆ ಅಲ್ಲಿ ಪರಿಸ್ಥಿತಿ ಆ ರೀತಿ ನಮಗೆ ಅನುಕೂಲ ಆಗಿಲ್ಲ. ಅದರಿಂದ ಈಗ ಆಪರೇಷನ್ ಸಿಂಧೂರ್ ಅಂತ ಆಪರೇಷನ್ಗಳು ಈ ಮೊದಲು ತುಂಬ ನಡೀತಿತ್ತು. ಅದು ಸೈನಿಕರಿಗೆ ಮಾಗೆ ಸೀಮಿತವಾಗಿರ್ತಿತ್ತು, ಬೇರೆಯವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಈಗ ಏನಂತ ಹೇಳಿದ್ರೆ ಮೀಡಿಯಾ, ರಾಜಕೀಯದ ಆಪೋಸಿಟ್ ಪಾರ್ಟಿಗಳು, ನೀವೆಷ್ಟು ಬಾಂಬ್ ಹಾಕಿದ್ದೀರಾ, ಎಲ್ಲಿಗೆ ಹಾಕಿದ್ದೀರಾ, ಎಷ್ಟು ಜನ ಸತ್ತೋರು ಅಂತ ಹೇಳುವಂತ ಒಂದು ಕಾಟಾಚಾರದ ಇದನ್ನು ಮಾಡುವಾಗ ನಮಗೆ ತುಂಬಾ ಒಂದು ಬೇಸರ ಆಗುತ್ತೆ. ಯಾಕೆಂತ ಹೇಳಿದ್ರೆ ದೇಶ ಉಳಿದ್ರೇನೆ ನಾವು ಜೀವನ ಮಾಡೋಕ್ಕಾಗೋದು. ಆ ದೇಶನ ಉಳಿಸ್ಕೊಳ್ಳೋಕೆ ನಾವು ಸೆಕ್ಯೂರ್ ಆಗಿ ಇಟ್ಟರೆ ಮಾತ್ರ ನಮ್ಮ ದೇಶ ಉಳಿತದೆ. ಅದನ್ನ ಬಿಟ್ಟು ನಮ್ಮ ರಾಜಕೀಯದ ಒಂದು ಹುನ್ನಾರಕ್ಕಾಗಿ ಆ ರೀತಿ ವ್ಯವಸ್ಥೆಗಳನ್ನು ಹೇಳಿದ್ರೆ, ನಮ್ಮ ದೇಶಕ್ಕಾಗಿ ಮಾಡಿದ್ರೆ ಅದು ನಮಗೆ ತೊಂದರೆ.
ಭಾರತದ ಪ್ರಧಾನಿಗಳು ಆಪರೇಷನ್ ಸಿಂಧೂರನ್ನು ಕೈಗೊಂಡರು. ಅದಕ್ಕೆ ಮೊದಲು ನೇರವಾಗಿ ಹೋಗಿ ಶತ್ರು ರಾಷ್ಟ್ರದ ಮೇಲೆ ದಾಳಿ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಪಾಕಿಸ್ತಾನದ ಜನರನ್ನು ಟಾರ್ಗೆಟ್ ಮಾಡದೆ ಕೇವಲ ಭಯೋತ್ಪಾದಕರನ್ನ ಮತ್ತು ಭಯೋತ್ಪಾದನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿ ಅದನ್ನು ನಾಶಪಡಿಸಿದ್ರು. ಇದನ್ನು ಕೈಗೊಳ್ಳೋ ಮುಂಚೆ ಯಾವ ರೀತಿಯಾದಂತಹ ಕ್ರಮಗಳನ್ನು ಕೈಗೊಂಡ್ರು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಯಾಕೆಂತ ಹೇಳಿದ್ರೆ ಏಪ್ರಿಲ್ 22ರಂದು ಈ ಪಹಲ್ಗಾಮ್ ಒಂದು ಇನ್ಸಿಡೆಂಟ್ ನಡೀತದೆ. ಅಲ್ಲಿಂದ ತುಂಬಾ ಜನರು ಕೂಡ ಮಾತಾಡ್ತಾ ಇರ್ತಿದ್ರು, ಇಷ್ಟೆಲ್ಲ ಒಂದು ಅನಾಹುತ ಮಾಡಿದ್ದಾರೆ ಬೇರೆ ಶತ್ರು ದೇಶ, ಅದನ್ನ ಮಾಡಿಲ್ಲ ಅಂತ ಹೇಳಿದ್ರೆ. ಮಾಡಿಲ್ಲ ಅಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ ಅದು. ಅದನ್ನು ನಾವು ಸುಮಾರು ವ್ಯವಸ್ಥೆಗಳಿದೆ, ಅದಕ್ಕೆಲ್ಲ ಪ್ಲಾನಿಂಗ್ ಮಾಡಬೇಕು, ರಿಹರ್ಸಲ್ ಮಾಡಬೇಕು. ಇದನ್ನು ಮಾಡದೆ ನಾವು ಏನು ಮಾಡೋಕ್ಕಾಗಲ್ಲ. ಮತ್ತೆ ಅವರ ಉಗ್ರ ನೆಲೆಗಳು ಯಾವುದು ಅಂದ್ರೆ ಕೋಟ್ಲಿ ಇರ್ಬೋದು, ಬಿಂಬರ್ಬರಿಗೆ ಇರ್ಬೋದು, ಗುಲ್ಫಾರ, ಬಹಲ್ಪುರ, ಈ ಯಾವ ಕ್ಯಾಂಪ್ಗಳಿಗೆ ನಾವು 9 ನೆಲೆಗಳಿಗೆ ನಮ್ಮ ಈಗ ಅಟ್ಯಾಕ್ ಮಾಡಿದ್ರು ನಮ್ಮ ಏರ್ಫೋರ್ಸ್. ಆ ನೆಲೆಗಳನ್ನು ನಾವು ಫುಲ್ ಪ್ಲಾನಿಂಗ್ ಮಾಡಿ ಅದರ ಎಲ್ಲ ವ್ಯವಸ್ಥೆಗಳನ್ನು ನಾವು ಮೊದಲು ಮಾಡ್ಕೋಬೇಕು. ಅದು ಮಾಡದೆ ಜನರು ಹೇಳುವಂಥ ಈಸಿ ಅನ್ನ ಅಲ್ಲ, ಅಷ್ಟು ಟೈಮ್ ಹಿಡಿತದೆ. ಮತ್ತೆ ಈಗ ಆರ್ಮಿ, ನೇವಿ, ಏರ್ಫೋರ್ಸ್ ಅನ್ನ ಮೂರನ್ನು ಕೋರ್ಡಿನೇಷನ್ ಮಾಡಿ ಅವರು ಅದಕ್ಕೆ ನಾವು ಸಂಬಂಧಿತ ನಾವು ವೆಪನ್ಸ್ಗಳು ನಮ್ಮ ಹತ್ರ ಇದೆಯಾ, ನಾವು ಆ ರೀತಿ ಮಾಡಿದರೆ ನಾವು ರಿಟೈಲೇಟ್ ಅವರಿಗೆ ಏನು ಮಾಡಬೇಕು, ಮತ್ತು ಆ ರೀತಿ ಎಲ್ಲ ನಾವು ವ್ಯವಸ್ಥೆಗಳನ್ನು ಮಾಡಬೇಕು. ಆ ವ್ಯವಸ್ಥೆಗಳನ್ನೆಲ್ಲ ಮಾಡಿ ಮೇಯಲ್ಲಿ ಇದು ಅಟ್ಯಾಕ್ ಮಾಡಿದ್ರು ಸಿಂಧೂರ್. ಅಂದ್ರೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಒಂದು ಆ ಬಟ್ಟನ್ನ, ಹಿಂದೂ ಸಿಂಧೂರ ಬಟ್ಟನ್ನ ಅಳಿಸಿದಕ್ಕಾಗಿ ಅದರ ಒಂದು ವ್ಯವಸ್ಥೆಗೆ ಕೊಟ್ಟಿದ್ರು. ಇದು ಮೊದಲೇ ಮಾಡಿದ್ರೆ ಈಗ ಯಾವುದೇ ಒಂದು ಶತ್ರು ದೇಶನೂ ಇರ್ಬೋದು, ಆ ರೀತಿ ಮಾಡಿದ ನಂತರ ಅವ್ರು ಯೋಚನೆ ಮಾಡ್ತಾರೆ, ನಾವು ಈ ದೇಶದ ಬಗ್ಗೆ ನಾವು ವ್ಯವಸ್ಥೆ ಮಾಡಬೇಕಾ ಇಲ್ವಾ ಅಂತೇಳಿ. ಈ ಕಾಶ್ಮೀರದ ಮೂಲೆ ಮೂಲೆಗಳದ ಅವರ ಟ್ರೈನಿಂಗ್ ಕ್ಯಾಂಪ್ಗಳು ನಮಗೆ ಗೊತ್ತಿರ್ತಿತ್ತು. ಯಾಕಂದ್ರೆ 3 ವರ್ಷ ಸರ್ವಿಸ್ ಮಾಡಬೇಕಾದ್ರೆ ಆ ಬಾರ್ಡರಲ್ಲಿ ಯಾವಾಗ ಕ್ರಾಸ್ ಆಗುತ್ತೆ ಅವ್ರನ್ನ ಹಿಡಿತಿದ್ವು, ಮತ್ತೆ ಅಲ್ಲಿ ನಾವು ಅವ್ರನ್ನ ಆಗ ಗುಂಡಿಕ್ಕೂ ಹೊಡಿತಿದ್ವು. ಆ ರೀತಿ ವ್ಯವಸ್ಥೆ ಆದಾಗ ನಮ್ಗೆ ಗೊತ್ತಿರ್ತಿತ್ತು ಅವ್ರು ಯಾವ ಕ್ಯಾಂಪಿಂದ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಏನು ಅಂತೇಳಿ. ಆ ನೆಲೆಗಳು ಮೊದಲೇ ಇದ್ದು, ಇದು ತುಂಬಾ ಲೇಟ್ ಆಯಿತು. ಈಗ ಉರಿ ಇರ್ಬೋದು, ಬಾಲಾಕೋಟ್ ಇರ್ಬೋದು, ಇದರಲ್ಲೆಲ್ಲ ಆಗಲೇ ನಾವು ರಿಟಲೇಟ್ ಮಾಡಿದ್ದೀವಿ, ಅಷ್ಟು ಎಫೆಕ್ಟಾಗಿ ಮಾಡಿಲ್ಲ. ಆದರೆ ಈಗ ತುಂಬ ಎಫೆಕ್ಟಾಗಿ ಮಾಡಿದ್ರಿಂದ ಬೇರೆ ದೇಶಗಳು ಕೂಡ ಈಗ ಕಣ್ಣೆತ್ತಿ ನೋಡಿದ್ವು, ಈ ನಮ್ಮ ಭಾರತ ದೇಶ ಕೂಡ ದೇಶನ ಮುಟ್ಟಿದ್ರೆ ಈ ರೀತಿ ಆಗುತ್ತೆ ಅಂತ ಹೇಳುವಂಥ ಒಂದು ಕೊಟ್ಟರು. ಮತ್ತೆ ಇದು ಅಲ್ಲದೆ ಈಗ ಅಮೆರಿಕ ಇರ್ಬೋದು, ಈಗ ಆಪರೇಷನ್ ಪರಾಕ್ರಮ್, ನಾವು ಕೂಡ 5 ಆಪರೇಷನ್ಲಿ ಇನ್ವಾಲ್ವ್ ಆಗಿದ್ದೀವಿ. ಆಪರೇಷನ್ ಪರಾಕ್ರಮ್ ಅಂದರೆ ವಾಜಪೇಯಿ ಗೌರ್ಮೆಂಟ್ ಇರುವಾಗ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯಿತು. ಆಗ ನಾವು ಒಂದು ವರ್ಷ ರಾಜಸ್ಥಾನ ಬಾರ್ಡ್ರಲ್ಲಿ ವಾರ್ಗೆ ಅಂತ ಡಿಕ್ಲೇರ್ ಆಗಿತ್ತು. ನಮ್ಮ ಪಬ್ಲಿಕ್ ಅಷ್ಟು ಗೊತ್ತಿರಲ್ಲ, ನಾವು ಖುದ್ದಾಗಿ ನಾವು ಚೆನ್ನೈಯಿಂದ ಅಲ್ಲಿಗೆ ಹೋಗಿದ್ವಿ. ಅದರಂದ್ರೆ ಆಪರೇಷನ್ ರಕ್ಷಕ್ ಕಾಶ್ಮೀರದ ಮಿಲಿಟೆನ್ಸಿ, ಆಪರೇಷನ್ ರ್ಯಾನೋ ಅಸ್ಸಾಂದ ಮಿಲಿಟೆನ್ಸಿ, ಇದನ್ನೆಲ್ಲ ನಾವು 3-3 ವರ್ಷ ಗ್ರೌಂಡಲ್ಲಿ ನಾವು ಇದನ್ನ ಸೇವೆ ಮಾಡಿದ್ರಿಂದ ಅದರ ಬಗ್ಗೆ ಗೊತ್ತು. ಮತ್ತು ಆಪರೇಷನ್ ದಾರನಾರ್ ಅಂತ ಹೇಳಿದರೆ ನಮ್ಮ ಬೆಟಾಲಿಯನ್ ಲೆವೆಲಲ್ಲಿ ಅವರು ಒಂದು 3 ಮಿಲಿಟೆಂಟ್ ಬಂದು ನಾವಿರೋ ಪೋಸ್ಟ್ ಪಕ್ಕದಲ್ಲೇ ಇದ್ರು, ನಾವು ಕಣ್ಣಾರೆ ನೋಡಿದ್ದದು. ಆಗ ಆಪರೇಷನ್ ಆದಾಗ ನಮ್ಮ 3 ಜನರನ್ನು ನಾವು ಕಳ್ಕೊಳ್ಬೇಕಾಗುತ್ತೆ. ಆ ರೀತಿ ವ್ಯವಸ್ಥೆಗಳಾದಾಗ ನಾವು ಇದನ್ನು ತುಂಬ ಲೇಟಾಗಿ ಮಾಡಿದ್ದೀವಿ. ಅಂದರೆ ಅದು ಮೊದಲೇ ಮಾಡಬೇಕಿತ್ತು. ಯಾಕೆಂದರೆ ಈ ರೀತಿ ಎಲ್ಲ ಆಪರೇಷನ್ಗಳಲ್ಲಿ ನಾವು ಇನ್ವಾಲ್ವ್ ಇದ್ದು ನಾವು ಕಣ್ಣಾರೆ ನೋಡಿದ್ರಿಂದ ಇದನ್ನು ಈಗ ಆಪರೇಷನ್ ಸಿಂಧೂರ್ ಮಾಡಿದ್ದು ತುಂಬ ಎಫೆಕ್ಟಿವ್ ಆಯಿತು. ಬರೀ ಪಾಕಿಸ್ತಾನ ಶತ್ರು ದೇಶ ಅಲ್ಲದೆ ಬೇರೆ ದೇಶಗಳಿಗೆ ಕೂಡ ಒಂದು ಪಾಠ ಆಯಿತು. ಮತ್ತು ನಮ್ಮಲ್ಲಿ ಯಾವ ರೀತಿ ವೆಪನ್ಸ್ಗಳಿದೆ ಗೊತ್ತಾಯಿತು. ಮತ್ತು ಅದು ಈಗ ಇಂಡಿಯನ್ ನೇವಿಗೆ ಕೂಡ ಚಾನ್ಸ್ ಕೊಡಲಿಲ್ಲ. ಕೊಡಲಿಲ್ಲ ಅಂತ ಯಾಕೆ ಅಂತ ಹೇಳಿದರೆ ಅದೆಲ್ಲ ಪ್ಲಾನಿಂಗ್ ಇರುತ್ತೆ, ಆ ರೀತಿ ಕೊಡಲಿಲ್ಲ. ಇಲ್ಲಾಂದ್ರೆ ಕರಾಚಿ ಹುಡಿ ಆಗ್ತಿತ್ತು. ಆ ರೀತಿ ಇಂಡಿಯನ್ ನೇವಿ ಕೂಡ ರೆಡಿಯಾಗಿತ್ತು. ಯಾವಾಗ ಇದನ್ನು ಆಪರೇಷನ್ನ ನಿಲ್ಲಿಸಿದ್ರು ಅದರಿಂದ ನೇವಿ ಕೂಡ ಚಾನ್ಸ್ ಆಗಲಿಲ್ಲ ಅದು.
ಈ ಮೇಕ್ ಇನ್ ಇಂಡಿಯಾ ಮುಖಾಂತರ ಭಾರತವು ತಾನು ತಯಾರಿಸಿದಂತಹ ಶಸ್ತ್ರಾಸ್ತ್ರಗಳನ್ನು ಪವರ್ ಏನು ಅನ್ನುವಂಥದ್ದನ್ನ ಬೇರೆ ಶತ್ರು ರಾಷ್ಟ್ರಕ್ಕೆ ತೋರಿಸಿಕೊಟ್ಟಂಗಾಗಿದೆ. ಅದಲ್ಲದೆ ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿ ಏನು ಅನ್ನುವಂಥದ್ದನ್ನ ಸಹ ತೋರಿಸಿಕೊಟ್ಟಂತಾಗಿದೆ.
ಹೌದು ಸರ್, ಅವ್ರದ್ದು ಮಿಸೈಲ್ ಅದು ಬರಕ್ಕೆ ಮೊದಲೇ ಅದನ್ನು ನಾವು ನಿಷ್ಕ್ರಿಯ ಮಾಡ್ತಿದ್ವಿ. ಮತ್ತು ಅದಲ್ಲದೆ ನಾವು ಹಳೆ ಕಾಲದಲ್ಲಿ ಬೇರೆ ದೇಶಗಳಿಗೆ ನಾವು ಡಿಪೆಂಡ್ ಆಗಬೇಕಿತ್ತು. T-55 tank ಇರ್ಬೋದು, MiG-21 ಇರ್ಬೋದು, ಮತ್ತು ನಾವು ಸೆಲ್ಫ್ ಲೋಡಿಂಗ್ ರೈಫಲ್ ಇರ್ಬೋದು, ಲೈಟ್ ಮಿಷಿನ್ ಗನ್ ಇರ್ಬೋದು, ಇದೆಲ್ಲ ನಾವು ಬೇರೆ ದೇಶದಿಂದ ಪರ್ಚೇಸ್ ಮಾಡ್ತಾಯಿದ್ದೆವು. ಆದರೆ ನಮ್ಮ ದೇಶ ಈಗ ನಾವು ಸ್ವಯಂ ಆಗಿ ನಾವು ರೆಡಿ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಅವರಿಗೆ ಲೈನ್ ನಿಲ್ಲುವಂಥ ಕಂಡೀಷನ್ ಬಂದಿದೆ. ಈಗ ನಮ್ಮ ದೇಶದಲ್ಲೇ ರೆಡಿ ಮಾಡ್ತಾ ಇದ್ದಾರೆ. ಏರ್ಫೋರ್ಸಲ್ಲಿ ನಮ್ಮ ಒಂದು ಫೈಟರ್ ಜೆಟ್ ಇನ್ವಾಲ್ವ್ ಮಾಡಿದ್ದಾರೆ. ಮತ್ತು INS Vikrant ಈಗ ಸಮುದ್ರಕ್ಕಿಳಿಸಿದ್ದಾರೆ, ನಾವು ನಿರ್ಮಿತ ಮಾಡಿದ್ದು. ಆ ರೀತಿಯೆಲ್ಲ ನೇವಿಯಲ್ಲಿ ಇರ್ಬೋದು, ಏರ್ಫೋರ್ಸಲ್ಲಿ ಇರ್ಬೋದು, ಸ್ಮಾಲ್ ವೆಪನ್ಸ್ ಇರ್ಬೋದು, ಇದೆಲ್ಲ ನಮ್ಮಲ್ಲೇ ಇರೋದ್ರಿಂದ ನಮ್ಮಲ್ಲಿ ಬೇರೆ ದೇಶಗಳು ಬಂದು ಅದನ್ನು ಪರ್ಚೇಸ್ ಮಾಡಲಿಕ್ಕೆ ರೆಡಿ ಆಗ್ತಾ ಇದೆ. ಒಂದು ಈ ರೀತಿಯ ವೆಪನ್ಸ್ಗಳು ಇದೆ, ಮತ್ತು ನಮ್ಮ ಫೈನಾನ್ಸಲ್ಲಿ ಕೂಡ ನಮ್ಮ ದೇಶ ಒಂದು ಮುಂದುವರಿಯಂಥ ಒಂದು ಚಾನ್ಸಸ್ ಇರುತ್ತೆ ಅದರಲ್ಲಿ.
ಆಪರೇಷನ್ ಸಿಂಧೂರ್ ಯುದ್ಧ ಅಂಥೇಳಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಹಲವಾರು ಸೈನಿಕರು ಎಷ್ಟೋ ರಜದ ಮೇಲೆಲ್ಲ ಊರಿಗೆ ಬಂದಿದ್ರು. ಅವ್ರನ್ನೆಲ್ಲ ವಾಪಸ್ಸು ಕರೆಸ್ಕೊಂಡ್ರು, ಬರಬೇಕು ತಕ್ಷಣಕ್ಕೆ ಅಂತೇಳಿ. ಈ ಯುದ್ಧ ಅಂತೇಳಿ ಘೋಷಣೆ ಆದ ಸಂದರ್ಭದಲ್ಲಿ ಆ ಸೈನಿಕನ ಮನಸ್ಥಿತಿ ಹೇಗಿರುತ್ತೆ?
ಹೌದು, ಇದು ಆಪರೇಷನ್ ವಿಜಯ್ ನಡೀತಾ ಇರಬೇಕಾದ್ರೆ ಇದೇ ಮಡಿಕೇರಿ ಕೊಡೋ ಸಮಯದಲ್ಲಿ ನನ್ನ ಮದುವೆ ಆಯಿತು. 40 ಜನ ನಮ್ಮ ಫ್ರೆಂಡ್ಸ್ಗಳು ಬಂದಿದ್ರು. ಮಾರನೇ ದಿವಸ ಅವರೆಲ್ಲ ಹೋಗ್ಬೇಕಾಯ್ತು. ನಮ್ಮ ಮದುವೆ ಗಂಡುಗೂ ಕೂಡ ವಾಪಸ್ ಕರಿಬೇಕು ಅಂತ ಸನ್ನಿವೇಶ ಇತ್ತು. ಆದರೆ ಅದು ಹೋದವು, ನಾವು ವಾಪಸ್ ಹೋದವು. ಆ ರೀತಿ ಸನ್ನಿವೇಶ ಯಾವ ಅಂತ ನಾವು ಖುದ್ದಾಗಿ ಅನುಭವಿಸಿದ್ದೀವಿ. ನಾವು ಇರಬೇಕಾದ್ರೆ ಆಗ ಸ್ಟಾರ್ಟ್ ಆಗಿತ್ತು, ಮತ್ತೆ ನಾವು ಮದುವೆಗೆ ಅಂತ ಇಲ್ಲಿ ಬಂದಿದ್ದೀವಿ. ಇದನ್ನು ನಾವು ಕಣ್ಣಾರೆ ನಾವು ಅನುಭವಿಸಿದ್ದೀವಿ. ಇದನ್ನು ಆಪರೇಷನ್ ವಿಜಯ್ ಇದು. 40 ಜನ ಬಂದ ಫ್ರೆಂಡ್ಸು ಮಾರನೇ ದಿವಸ ಹೋಗಬೇಕಾಯ್ತು. ಮತ್ತೆ ನಮಗೆ ಏನೋ ದೇವ್ರ ದಯದಿಂದ ಕಾಲ್ ಬರಲಿಲ್ಲ. ಮತ್ತೆ ನಾವು ಆ ನಂತರ ಹೋದು ಅಲ್ಲಿ ನಮ್ಮ ತುಂಬ ಜನರನ್ನು ಕಳ್ಕೊಳ್ಬೇಕಾಯ್ತು. ಡೆಲ್ಲಿಯಲ್ಲಿ ನ್ಯಾಷನಲ್ ವಾರ್ ಮೆಮೋರಿಯಲ್ ಮಾಡಿದ್ದಾರೆ. ಅದರಲ್ಲಿ ನರೇಂದ್ರ ಮೋದಿಯವರು ಒಂದು ದೊಡ್ಡ ಒಳ್ಳೆಯ ಒಂದು ಕಾರ್ಯ ಮಾಡಿದ್ದಾರೆ. ಎಷ್ಟು ಜನ ತೀರು 46 ಎಕರೆಯಲ್ಲಿ ಒಬ್ಬೊಬ್ಬರದ್ದು ಹೆಸರು, ಒಬ್ಬೊಬ್ಬರು ಸೈನಿಕರ ಹೆಸರನ್ನ ಅಲ್ಲಿ ಕೆತ್ತಿದ್ದಾರೆ. ಅವ್ರನ್ನ ನಾವು ನೋಡೋಕ್ಕೆ ಬೇರೆ ಏನು ಅವರಿಗೆ ಕೊಡಬೇಕಾಗಿಲ್ಲ. ಮೊದಲೆಲ್ಲ ಸ್ವಲ್ಪ ಜನರದ ಹೆಸರು ಬರ್ತಾಯಿತ್ತು. ಈಗ ಏನಂತ ಹೇಳಿದರೆ ಎಲ್ಲ ಒಬ್ಬ ಸೈನಿಕರದ್ದು ಕೂಡ ಹೆಸರಿದೆ. ಮತ್ತು ಒಂದು ದಿವಸಕ್ಕೆ ಸಾಯಂಕಾಲ ಅವ್ರನ್ನ ಒಂದು ದಿವಸಕ್ಕೆ ಒಬ್ಬರನ್ನ ಕರೀತಾರೆ, ಅವರ ಪರಿವಾರದವ್ರನ್ನ ಎಲ್ಲ ಖರ್ಚನ್ನು ವೆಚ್ಚಗಳನ್ನು ನೋಡ್ಕೊಳ್ತಾರೆ. ಮತ್ತು ಅವರಿಗೊಂದು ರೆಸ್ಪೆಕ್ಟ್ ಕೊಡ್ತಾರೆ. ಮತ್ತು ಅವ್ರು ಬಂದು ಅದನ್ನು ನೋಡಿ ಅವರು ಅವ್ರ ಮನಸ್ಸಲ್ಲಿ ಇರೋಂಥ ವ್ಯಕ್ತ ಮಾಡ್ತಾರೆ ಅದನ್ನು.
ಧನ್ಯವಾದಗಳು ಸುಬೇದಾರ್ ಮೇಜರ್ ಗೌಡಂಡ ತಿಮ್ಮಯ್ಯವರೇ, ಇಷ್ಟೊತ್ತು ಬಂದು ಆಕಾಶವಾಣಿಯಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ಒಬ್ಬರು ಮಾಜಿ ಸೈನಿಕರಾಗಿ ತಮ್ಮ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರೆ ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
ಮಡಿಕೇರಿ ಆಕಾಶವಾಣಿಗೂ ನಿಮಗೂ ಕೂಡ ಧನ್ಯವಾದಗಳು.
ದಿನ ದಿನವೂ ಹೋರಾಟ, ಬಂದೂಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಓ ನೀನು ಧೈರ್ಯದ ಸಾಮ್ರಾಟ, ಹೆತ್ತವರ ಬಿಟ್ಟಿರುವೆ.
ಇನ್ನು ಮುಂದೆ ಮೂಲತಃ ಗರ್ವಾಲೆ ಗ್ರಾಮದ ಮೇಜರ್ ಓಡಿಯಂಡ ಚಿಂಗಪ್ಪ ಅವರಿಂದ ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿ. ನಮಸ್ಕಾರ ಚಿಂಗಪ್ಪ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನೋಡಿ, 22 ಏಪ್ರಿಲ್ನಂದು ಪಹಲ್ಗಾಮ್ನಲ್ಲಿ ಭಾರತದ ನಿವಾಸಿಗಳಾದ 25 ಸಿವಿಲಿಯನ್ಸ್ ಮತ್ತು ಒಬ್ಬ ನೇಪಾಳಿ, ಒಂದು 26 ಜನರನ್ನು, ಅಮಾಯಕ ಜನರನ್ನು ಉಗ್ರವಾದಿಗಳು ಗುಂಡಿಕ್ಕಿ ಕೊಂದರು. ಅದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ಉಗ್ರವಾದಿಗಳು ಬರೀ ಅವರನ್ನು ಮಾತ್ರ ಕೊಂದಿದ್ದಲ್ಲ, ಅವರ ಧರ್ಮ ಕೇಳಿ ಕೊಂದಿದ್ದು ಬಹಳ ಒಂದು ಶೋಚನೀಯ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾಕೆಂದರೆ ಧರ್ಮದ ವಿಷಯದಲ್ಲಿ ಯಾರೂ ಈ ಒಂದು ಕೃತ್ಯವನ್ನು ನಡೆಸಬಾರದು. ಅದರಲ್ಲೂ ಹೆಣ್ಣು ಮಗು ಮಕ್ಕಳ ಮುಂದೆ ಒಂದು ಗಂಡನನ್ನು ಗುಂಡಿಕ್ಕಿ ಕೊಲ್ಲುವುದಂಥದ್ದು ಬಹಳ ಒಂದು ಕೃತ್ಯ, ಇದು ಬಹಳ ದೊಡ್ಡ ಕೃತ್ಯ ಅಂತ ಆಗ್ಬೋದು. ಇದರಿಂದ ನಮ್ಮ ಭಾರತದ ಸರ್ಕಾರ, ಪ್ರಧಾನಿ ಮೋದಿಯವರು ದೊಡ್ಡ ಹೆಜ್ಜೆಯನ್ನು, ಈ ಟೆರರಿಸಮ್ ಮುಗಿಸಬೇಕು ಅಂತ ಹೇಳಿ ದೊಡ್ಡ ಹೆಜ್ಜೆಯನ್ನು. ಅದ್ರಲ್ಲಿ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರಿಗೂ ಇಡೀ ದೇಶಕ್ಕೆ ಬಹಳ ಒಂದು ಕ್ವಶನ್ ಆಗಿತ್ತು, ಇದನ್ನು ಹೇಗೆ ನಿಭಾಯಿಸುವುದು ಅಂತ. ಎಲ್ಲ ಯೋಚನೆ ಮಾಡಿದ್ದೀವಿ, ಇದು ಹೇಗೆ ನಿಭಾಯಿಸ್ತಾರೆ. 22 ಏಪ್ರಿಲ್ಗೆ ಆಗಿದ್ದು ಏನು 8-10 ದಿವಸದಲ್ಲಿ ಏನಾಗ ಆಗ್ಬೋದು, 8-10 ದಿವಸದಲ್ಲಿ ಆಗಲಿಲ್ಲ.
ಆದರೆ ಭಾರತ ಸರ್ಕಾರ ಮತ್ತು ಸೇನೆಗೆ ಭಾಳ ಮುಖ್ಯ ಒಂದು ಪ್ರೋತ್ಸಾಹ ಕೊಟ್ಟಿತ್ತು. ನೀವೇ ಅವರ ಹೆಗಲ ಮೇಲೆ ಕೊಟ್ಟಿತ್ತು, ನೀವು ಏನಾದರೂ ಮಾಡ್ಬೋದು, ಫುಲ್ ಪವರೇ ಕೊಟ್ಟಿತ್ತು ನಮ್ಮ ಭಾರತ ಸರ್ಕಾರ, ಮೋದಿಯವರು ಕೊಟ್ಟಿದ್ದರು. ಆದರೆ ನಮ್ಮ ಸೈನ್ಯ ಮತ್ತು ಸರ್ಕಾರ, ಮೋದಿಯವರ ಮಾರ್ಗದರ್ಶನ ಇದೆಲ್ಲ ಸೇರಿ ಮೇ 7, 8 ಈ 7ರ ರಾತ್ರಿ ಭಾಳ ಒಂದು ದೊಡ್ಡ ಸ್ಟ್ರೈಕನ್ನೇ ಮಾಡಿದರು. ಭಾಳ ಅತ್ಯುತ್ತಮ ಸ್ಟ್ರೈಕ್ ಅಂತ ಹೇಳ್ಬೋದು. ಇದು 22 ನಿಮಿಷಗಳ ಒಂದು ಸ್ಟ್ರೈಕ್. ಅದರಲ್ಲಿ ಮುಖ್ಯವಾಗಿ ಏನು ಹೇಳಬೇಕಾದರೆ, ನಮ್ಮ ಭಾರತ ದೇಶದಲ್ಲಿ ಭಾರತೀಯ ನಿವಾಸಿಗಳು ಮಾಡಿದಂಥ ಒಂದು ಆಯುಧಗಳು ಏನು ಮಿಸೈಲ್ನ ಯೂಸ್ ಮಾಡಿದ್ದಾರೆ, ನಮ್ಮ ಭಾರತ ದೇಶದವರು ಮಾಡಿದಂಥ ಒಂದು ಮಿಸೈಲ್ಗಳು, ಮೇಕ್ ಇನ್ ಇಂಡಿಯಾ. ಇದು ಏನು ನಿಮಗೆ ಹೇಳ್ಬೋದಲ್ಲ, ಈ ಮೋದಿಯವರು ನಮ್ಮ ಪ್ರಧಾನಿ ಆದಮೇಲೆ ಆತ್ಮನಿರ್ಭರತಾ ಅನ್ನೋ ಒಂದು ವ್ಯವಸ್ಥೆ ಮಾಡಿದ್ರು. ಆತ್ಮನಿರ್ಭರತಾ ಯಾಕೆಂದರೆ ನಾವು ನಮ್ಮ ದೇಶದಲ್ಲಿ ಎಲ್ಲನೂ ಮಾಡಬೇಕು, ಬೇರೆ ದೇಶವನ್ನು ನಾವು ನಿಭಾಯಿತ ಮಾಡಬಾರ್ದು. ಆದ್ದರಿಂದ ನಾವು ಮಾಡಿದಂಥ ಆಯುಧಗಳನ್ನೇ ಉಪಯೋಗಿಸ್ತೀವಿ. ಈ 22 ನಿಮಿಷಗಳಲ್ಲಿ ಆ ಏನು ಏಪ್ರಿಲ್ 22ರಂದು ಮಾಡಿದ ಕೃತ್ಯಕ್ಕೆ ಆ 22 ನಿಮಿಷಗಳಲ್ಲೇ ಮುಗಿಸಿದರು. ಇದು ದೊಡ್ಡ ಒಂದು ಸಾಹಸ ಅಂತ ಹೇಳ್ಬೋದು. ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿ ವಿಶ್ವವನ್ನೇ ಬೆಚ್ಚಿ ಬೀಳಿಸುವಂಥ ಕೆಲಸ ಮಾಡಿದರು. ಯಾರೂ ಊಹಿಸಲಿಲ್ಲ ಹೀಗೆ ಮಾಡ್ತಾರೆ, ಇಂಡಿಯಾ ಒಂದು ಇಂಥ ಒಂದು ಸ್ಟೆಪ್ ತಗೊಳ್ತಾರೆ ಅಂತ. ನಿಮಗೆಲ್ಲ ಗೊತ್ತಿದೆ, ಸಿಂಧೂರ್ ನಮಗೆಲ್ಲ ಗೊತ್ತಿತ್ತು. ಏನು ಸಿಂಧೂರ್ ಅಂತ ಹೇಳಿದ್ರೆ ಏನು ಸಿಂಧೂರ್ ಆಪರೇಷನ್ನು ಇದೇನು, ಇದು ಹೇಗೆ ಹೆಸರು ಮಡಗಿದ್ರು, ಯಾರು ಮಡಗಿದ್ರು, ಯಾಕೆ ಮಡಗಿದ್ರು ಅಂತ ನಮ್ಗೆ ಗೊತ್ತಾಗಲಿಲ್ಲ. ಆದರೆ ಆ ಸಮಯದಲ್ಲಿ 4 ದಿವಸ ಯುದ್ಧ ನಡೀತು. ಯುದ್ಧ ಅಲ್ಲ, ಭಯೋತ್ಪಾದನೆ ಹಕ್ಕುವಂಥ ಕೆಲಸ ಮಾಡಿದ್ದು. ಅದರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಆ ಭಯೋತ್ಪಾದನೆ, ಆ ಉಗ್ರವಾದಿಗಳು, ಟೆರರಿಸಮ್ ಎಲ್ಲೆಲ್ಲಿ ಕ್ಯಾಂಪ್ಗಳಿವೆ, ಅದು ಪಾಕಿಸ್ತಾನ ಆಕ್ಯುಪೈ ಕಾಶ್ಮೀರ ಆಗಿರ್ಬೋದು, POKಯಲ್ಲಿ ಇರ್ಬೋದು, ಮತ್ತು ಪಾಕಿಸ್ತಾನ ಇರ್ಬೋದು, ಸಾಧಾರಣ 16ರಿಂದ 20 ತಾಣಗಳನ್ನು ಉಡಾಯಿಸಿ ಮಾಡಿದ್ದಾರೆ. ಯಾಕೆಂದರೆ ಆಯುಧ ಇದು ಮಾಡಿದ್ದಾರೆ. ಸೊ ಅವರಿಗೆ ಉಗ್ರವಾದಿಗಳ ಇನ್ಫ್ರಾಸ್ಟ್ರಕ್ಚರ್ ಇತ್ತು, ಅದನ್ನೆಲ್ಲ ನಾಶ ಮಾಡಿದ್ದಾರೆ. ಅದರಲ್ಲಿ ಮೇನು ಅಂದರೆ ಸರ್ಕಾರದ ಒಂದು ಏಮು, ಸೇನೆಯ ಒಂದು ಏಮ್ ಏನಂತ ಹೇಳಿದ್ರೆ, ಇನ್ನು ಮುಂದಕ್ಕೆ ಇಂಥ ಕೃತ್ಯ ನಡೆಸಬಾರ್ದು. ಹೆಣ್ಣು ಮಕ್ಕಳ ಮುಂದೆ, ಆ ಹೆಣ್ಣು ಮಕ್ಕಳು ನಿಮಗೆಲ್ಲ ಗೊತ್ತಿದೆ, ಸಿಂಧೂರ್ ಅಂದರೆ ಒಂದು ಹೆಣ್ಣು ಮಗಳು ನಮ್ಮ ಹಿಂದೂ ಧರ್ಮದ ಹೆಣ್ಣು ಮದುವೆ ಆದಮೇಲೆ ಒಂದು ಅದಕ್ಕೆ ನಿಶಾನೆ ಅಂತ ಹೇಳ್ತಾರೆ. ಆ ಹೆಣ್ಣು, ಒಂದು ಹೆಣ್ಣು ಮಗು ಮದುವೆ ಆದಮೇಲೆ ಆ ಕುಂಕುಮ ಅಂದರೆ ಅದು ಕುಂಕುಮ ಅದನ್ನು ನೆತ್ತಿಗೆ ಹಾಕ್ಕೊಳ್ತಾರೆ ಅವರು. ಅದನ್ನು ಆ ನೆತ್ತಿಂದ ತೆಗೆಯೋದು ಯಾವುದಂದರೆ ಎಷ್ಟು ಅವರ ಗಂಡ ತೀರೋದ್ಮೇಲೆ ತೆಗಿತಾರೆ, ಆಯ್ತಾ, ಅದನ್ನು ತೆಗೆಯೋದು. ಸೊ ಆ ಒಂದು ಹೆಣ್ಣು ಮಗಳ ಮುಂದೆ ಇಂಥವ್ರು ಕೃತ್ಯ ಮಾಡಿದ್ದಾರಲ್ಲ ಅಂತ ಹೇಳಿ ನಮ್ಮ ಈ ಹೆಸರನ್ನು ನನಗೆ ತಿಳಿದ ಹಾಗೆ ನಮ್ಮ ಮೋದಿಯವರು ಮಡಗಿದಾರಂತೆ, ಪ್ರಧಾನಿಯವರು ಹೇಳಿದಾರಂತೆ ಈ ಒಂದು ಹೆಸರು ಮಡಗಿಂತ. ಯಾಕೆಂದರೆ ಸಿಂಧೂರಿನ ಕಲರು ರೆಡ್ ಅಲ್ವಾ, ಅಂದರೆ ರಕ್ತದ ಕಲರು. ಖೂನ್ ಕೈ ಸಾಬ್ ಖೂನ್ ಸೆ ಅಂತ ಹಿಂದಿಲಿ ಹೇಳ್ಬೇಕಾದ್ರೆ ಆಯ್ತಲ್ಲ. ಇದು ರಕ್ತವೇ ರಕ್ತವೇ ಉತ್ತರ ಅಂತ ನಾವು ಕೊಟ್ಟಿದ್ದೀವಿ. ಇದು ಭಾಳ ಒಂದು ಒಳ್ಳೆಯ ಹೆಜ್ಜೆ. ನಿಮಗೆಲ್ಲ ಗೊತ್ತಿರ್ಬೋದು, 71 ವಾರ ಆಗಿರ್ಬೋದು, 62 ವಾರ ಆಗಿರ್ಬೋದು, ಆಮೇಲೆ ಕಾರ್ಗಲ್ ವಾರ ಆಗಿರ್ಬೋದು. ಕಾರ್ಗಲ್ ವಾರಲ್ಲಿ ನಾವೆಲ್ಲ ಇದ್ದೀವಿ ಆಯ್ತಲ್ಲ. ಹೇಗೆ ಆಗಿತ್ತು, ಏನು ಮಾಡಿ, ನಮ್ಮನ್ನು ಹೇಗೆ ಮೋಸ ಮಾಡಿದರು ಅಂತ ಎಲ್ಲರಿಗೂ ಗೊತ್ತು. ಆದರೆ ಅದ್ರ ಪ್ರತ್ಯುತ್ತರ ನಾವು ಕೊಟ್ಟಿದ್ದೀವಿ. ಕಾರ್ಗಲ್ ವಾರ ಆದಮೇಲೆ ಅಂಥದ್ದೇನು ಮುಖ್ಯವಾಗಿ ನಡೆದಿರಲಿಲ್ಲ. ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಆಯಿತು.
ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೀವಿ. ಇದೆಲ್ಲ ನಾವಾಗಿ ಮಾಡಿದಲ್ಲ, ಯಾಕೆಂದರೆ ಅವರಾಗಿ ಪಾಕಿಸ್ತಾನದವರು ನಮಗೆ ಬಂದು ನಾವು ಏನೋ ಹೇಳ್ತಾರಲ್ಲ, ನಮ್ಮ ಬೆನ್ನಿಗೆ ತಟ್ಟಿ ನೀವು ಹೊಡಿ ಅಂತ ಹೇಳ್ತಾರಲ್ಲ, ಹಾಗೆ ಮಾಡಿದಷ್ಟೇ. ನಾವಾಗಿ ಯಾವುದು ಮಾಡಿಲ್ಲ. ಇಂಡಿಯಾ, ಭಾರತ ದೇಶ, ಭಾರತ ಸರ್ಕಾರ, ಇವತ್ತಿನ ಸರ್ಕಾರ ಯಾವತ್ತೂ ಯುದ್ಧ ಬಯಸಿಲ್ಲ. ಯುದ್ಧ ಬೇಡ ನಮಗೆ, ಆದರೆ ಶಾಂತಿ ಬೇಕು. ಆದರೆ ಇಂಥ ಒಂದು ಕೃತ್ಯ ನಡೆಯುವಾಗ ನಾವು ಸುಮ್ಮನೆ ಕೂರೋಕ್ಕೆ ಚಾನ್ಸೇ ಇಲ್ಲ. ಸೊ ಅದರಿಂದ ಭಾಳ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಭಾಳ ಇನ್ನು ಮುಂದಕ್ಕೆ ಇಡೀ ನಮ್ಮ ವಿಶ್ವವೇ ನಮ್ಮನ್ನು ತಿರುಗಿ ನೋಡುವಂತಾಗಿದೆ. ಯಾಕೆಂದರೆ ಇವತ್ತು ಇಡೀ ವಿಶ್ವದ ಎಷ್ಟು ರಾಷ್ಟ್ರಗಳಿವೆ, ಭಾರತ ದೇಶ ಒಂದು ಅವರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ, ಇನ್ನು ಮುಂದಕ್ಕೆ ಹೋಗ್ತಾರೆ ಅಂತ ಎಲ್ಲರಿಗೂ ಆಲೋಚನೆ ಇದೆ. ಸೊ ಅದರಿಂದ ನಮ್ಮ ಈ ಆಪರೇಷನ್ ಸಿಂಧೂರ್ ಎಲ್ಲರಿಗೂ ಒಂದು ಇಡೀ ರಾಷ್ಟ್ರಕ್ಕೆ ಕೊಟ್ಟ ಒಂದು ಜವಾಬು. ಅದರಲ್ಲಿ ಉಗ್ರವಾದಿಗಳಿಗೆ ಆ ಉಗ್ರದ ತಾಣಗಳು, ಆ ಸಂಘಟನೆಗಳು ಇನ್ನೂ ಇರಬಾರ್ದು. ಯಾವತ್ತೂ ಇಂಡಿಯಾ ಇವತ್ತು ಅಲ್ಲ ನಾಳೆ ಇದೇ ಬಯಸೋದು. ಭಯೋತ್ಪಾದನೆಗೆ ನಾವು ಯಾವಾಗೂ ಸಪೋರ್ಟ್ ಮಾಡೋದಿಲ್ಲ. ಅದು ಇವತ್ತು ಹೇಳ್ತಾರೆ, ಮುಂದೆ ಹೇಳ್ತಾರೆ, ನಾಳೆ ಹೇಳ್ತೀವಿ. ಇವತ್ತು ನಮ್ಮ ಮೋದಿಯವರು ಯಾವ ಯಾವ ಕಂಟ್ರಿಗೆ ಹೋಗ್ತಾರೆ ಇದಕ್ಕೆ ಇದೇ ಹೇಳ್ತಾರೆ, ಭಯೋತ್ಪಾದನೆಗೆ ನಾವು ಸಹಕರಿಸುವುದಿಲ್ಲ, ನಾವು ಅದನ್ನು ಸಹಿಸುವುದಿಲ್ಲ ಅಂತ ಹೇಳಬೇಕಾದ್ರೆ ನನ್ನ ಒಂದು ಅನಿಸಿಕೆಯಲ್ಲಿ, ನನ್ನ ಒಂದು ಅನುಭವದಲ್ಲಿ ನಾನು ಹೇಳ್ತಿದ್ದೀನಿ, ಇಷ್ಟರವರೆಗೆ ಏನು ಭಾರತ ಸರ್ಕಾರ, ಭಾರತದ ಸೈನ್ಯ ತಗೊಂಡಂಥ ಏನು ಸ್ಟೆಪ್ಗಳಿವೆ ಅದರಲ್ಲಿ ಅತ್ಯುತ್ತಮವಾದ ಸ್ಟೆಪ್ ಇದೊಂದು ಆಪರೇಷನ್ ಸಿಂಧೂರ್. ಇದು ಯಾರೂ ಓನೇ ಮಾಡಿರಲಿಲ್ಲ ಇಂಥ ಒಂದು ಆಪರೇಷನ್ ಮಾಡ್ತಾರೆ ಅಂತ. ಅದರಲ್ಲೂ 22 ಮಿನಿಟ್ ಅಂದರೆ ಏನು, 22 ಮಿನಿಟಲ್ಲಿ 16-20 ತಾಣಗಳನ್ನು ಉಡಿಸಿ ಮಾಡೋದು ಅಂತಂದರೆ it is ಸುಲಭ ಅಲ್ಲ, it's very tough. ಅದರಲ್ಲಿ ಏರ್ಫೋರ್ಸ್ ಆಗಿರ್ಬೋದು, ನೇವಲ್ ಆಗಿರ್ಬೋದು, ನಮ್ಮ ಆರ್ಮಿ ಆಗಿರ್ಬೋದು, ಮೂರು ಸೇನೆಗಳು ಭಾಳ ಅತ್ಯುತ್ತಮ ಕೆಲಸ ಮಾಡಿದ್ದಾರೆ. ನಾನು ಈ ಮಾಧ್ಯಮದ ಮೂಲಕ ಮೂರು ಸೇನೆಗಳಿಗೆ ಅಭಿನಂದನೆ ಮಾಡ್ತೀನಿ, ಭಾರತ ಸರ್ಕಾರಕ್ಕೆ ಅಭಿನಂದನೆ ಮಾಡ್ತೀನಿ, ನಮ್ಮ ಮೋದಿಯವರಿಗೆ ಅಭಿನಂದನೆ ಮಾಡ್ತೀನಿ, ನಮ್ಮ ಸೇನೆಯ ಯಂಗ್ಸ್ಟರ್ಗೆ ಅವ್ರಿಗೆ ಗೊತ್ತಿರಬೇಕು ಭಾರತದ ಸೇನೆ ಎಷ್ಟು ದೊಡ್ಡ ಮಟ್ಟಕ್ಕೆ ಏರಿದೆ, ಎಷ್ಟು ಚೆನ್ನಾಗಿದೆ, ಅತ್ಯುತ್ತಮವಾಗಿದೆ. ಸೊ ಅದರಿಂದ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ, ನಮ್ಮ ಯಂಗ್ಸ್ಟರ್ಸ್ ಆರ್ಮಿಯಲ್ಲಿ ಸೇರಬೇಕು, ಸೇನೆಯಲ್ಲಿ ಸೇರಬೇಕು, ದೇಶಕ್ಕಾಗಿ ಹೋರಾಡಬೇಕು, ದೇಶಕ್ಕಾಗಿ ಕೆಲಸ ಮಾಡಬೇಕು. ನಾವೆಲ್ಲ ನಮ್ಮ ಪ್ರಜೆಗಳು, ನಮ್ಮ ಸರ್ಕಾರ ಸೇನೆಯ ಸಿಬ್ಬಂದಿಗಳೊಂದಿಗೆ ಅವರಿಗೆ ಸಪೋರ್ಟ್ ಮಾಡಬೇಕು. ಮತ್ತೊಮ್ಮೆ ಹೇಳ್ತೀನಿ ನಾನು, ಆಪರೇಷನ್ ಸಿಂಧೂರ್ ಬಹಳವಾದ ಅತ್ಯುತ್ತಮವಾದ ಒಂದು ಧೈರ್ಯದ ಹೆಜ್ಜೆ. ಉಗ್ರವಾದಿಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು. ಇನ್ನು ಮುಂದಕ್ಕೆ ಉಗ್ರವಾದಿಗಳಿಗೆ ಎಲ್ಲ ಯಾರಾದರೂ, ಅದು ಪಾಕಿಸ್ತಾನ ಆಗ್ಬೋದು, ಬೇರೆ ಯಾವ ದೇಶ ಆಗ್ಬೋದು, ಉಗ್ರಗಾಮಿಗಳು ಉಗ್ರರ ಎಲ್ಲಿ ಉಗ್ರರು ಇದ್ದಾರೆ ಅವರಿಗೊಂದು ದೊಡ್ಡ ಪಾಠ, ಒಳ್ಳೆಯ ಎಚ್ಚರಿಕೆ ಗಂಟೆ. ಭಾರತದ ಸೇನೆ ಯಾವ ರೀತಿಯಲ್ಲಿ ಒಂದು ಅವರಿಗೆ ಹೋರಾಟದ ಹೆಜ್ಜೆ ಮಾಡ್ತಾರೆ ಅಂತೇಳಿ ಈಗ ಗೊತ್ತಾಗಿದೆ ಅಷ್ಟೇ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಆಪರೇಷನ್ ಸಿಂಧೂರನ್ನು ಕೈಗೊಳ್ಳೋದಕ್ಕಿಂತ ಮುಂಚೆ ಭಾರತ ಯಾವ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತು ಅಂತ ಹೇಳಿದರೆ, ಈಗ ಪಾಕಿಸ್ತಾನದ ಜನರನ್ನ ಟಾರ್ಗೆಟ್ ಮಾಡಲಿಲ್ಲ, ಅದು ಕೇವಲ ಭಯೋತ್ಪಾದಕರನ್ನ ಅವರು ಎಲ್ಲಿದ್ದರೆ ಅಲ್ಲಿ ಆ ಪ್ರದೇಶವನ್ನ ನಾಶ ಮಾಡಿತ್ತು. ಇದನ್ನ ಕೈಗೊಳ್ಳೋದಕ್ಕಿಂತ ಮುಂಚೆ ಯಾವ ರೀತಿಯಾದಂತಹ ಕ್ರಮಗಳನ್ನೆಲ್ಲ ಕೈಗೊಂಡಿರ್ತದೆ?
ನೋಡಿ, ಇದೊಂದು ಭಾಳ ದೊಡ್ಡ ಮನಸ್ಸು ಅಂತ ಹೇಳ್ಬೋದು. ಯಾರಿಗೂ ಇಂಥ ಮನಸ್ಸು ಬರೋದಿಲ್ಲ. ವಾರ್ ಅಂತ ಹೇಳಿದ್ರೆ ಈಗ ನೋಡಿ ನೀವು, ಈಗ ಇರಾನ್ ಇರಾಕ್ ವಾರ್ ಆಯಿತು, ಎಷ್ಟು ಸಿವಿಲಿಯನ್ ಸತ್ರು. ಅವರಿಗೆ ಸಿವಿಲಿಯನ್ ಸತ್ರು ಅದು ದೊಡ್ಡದಿಲ್ಲ. ಆದರೆ ನಮ್ಮ ಸರ್ಕಾರ, ನಮ್ಮ ಸೇನೆ ಒಂದು ಸಿವಿಲಿಯನ್ ಸಾಯಬಾರ್ದು, ಆಯ್ತಲ್ಲ. ಬರೀ ಉಗ್ರ ತಾಣಗಳು, ಉಗ್ರವಾದಿಗಳು ಸಾಯಬೇಕಷ್ಟೇ, ಬೇರೆ ಸಿವಿಲಿಯನ್ಸ್ ಒಬ್ಬರಿಗೆ ಇರಬಾರದು. ಈ ಒಂದು ಏರ್ ಸ್ಟ್ರೈಕ್ ಮಾಡಲಿಕ್ಕೆ ಭಾಳ ಹೋಮ್ವರ್ಕ್ ಮಾಡಿದ್ದಾರೆ, ಆಯ್ತಲ್ಲ. ಅದರಿಂದ 22 ಎಲ್ಲಿ 8 7 8 ಎಲ್ಲಿ ಅಂದರೆ 8 1 8 8 16 ದಿವಸ ತಗೊಂಡಿದ್ದಾರೆ.
ಹೌದು
ಯಾಕೆಂದರೆ ನಮ್ಮ ಸೇನೆ ಭಾಳ ಒಂದು ಮುನ್ನುಚ್ಚಲ್ಲಿ ಇದೆ. ಯಾಕೆಂದರೆ ವೆಲ್ ಟ್ರೈನ್ಡ್ ಹೇಳ್ತಾರೆ.
ಹೌದು
ಯಾಕೆಂದರೆ ಎಲ್ಲ ನೆರೆ ರಾಷ್ಟ್ರಗಳ ಉಗ್ರವಾದಿಗಳ ತಾಣಗಳನ್ನು ನೋಡಿ ಮಡಗಿದ್ದಾರೆ. ಎಲ್ಲೆಲ್ಲಿ ನಾವು ಇಂಥ ಪರಿಸ್ಥಿತಿ ಆದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಂಥ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಸಿವಿಲಿಯನ್ಸ್ ಯಾರು ಸಾಯಬಾರ್ದು, ನಮ್ಮ ಜನರ ಹಾಗೆ ಬೇರೆಯವರು, ಜೀವ ಎಲ್ಲ ಒಂದೇ ಅಲ್ವಾ.
ಹೌದು
ಆದ್ದರಿಂದ ಬೇರೆ ಪಾಕಿಸ್ತಾನ ಆದರೂ ಪರಲ್ಲ, ಯಾರಾದರೂ ಪರಲ್ಲ, ಅವರು ಹಿಂದೂ ಆದರೂ ಪರಲ್ಲ, ಮುಸ್ಲಿಂ ಆದರೂ ಪರಲ್ಲ, ಜೀವ ಸಿವಿಲಿಯನ್ ಜೀವ ಹೋಗಬಾರ್ದು.
ಹೌದು
ಇದರಿಂದ ಭಾಳ ಹೋಮ್ವರ್ಕ್ ಮಾಡಿ ಆ ಹೋಮ್ವರ್ಕ್ನಲ್ಲಿ ಸಕ್ಸಸ್ ಆಗಿದ್ದಾರೆ.
ಹೌದು
ವೆಲ್ ಟ್ರೈನ್ಡ್. ಅದೇ 22 ನಿಮಿಷದಲ್ಲಿ ಒಂದು ಸಿವಿಲಿಯನ್ ಸಾಯದೆ ಮಾಡಿದ್ದಾರೆ. ಅದೇ ನೋಡಿ ಅವರು, ನಾವು ಈ ಆಪರೇಷನ್ ಸಿಂಧೂರು ನಾವು ಸಕ್ಸಸ್ ಆದಮೇಲೆ ಪಾಕಿಸ್ತಾನದ್ದು ನಮಗೆ ಒಂದೆರಡು ಬಾಂಬು ಅಥವಾ ಏನಾದ್ರು ಹಾಕಿದರು, ಸಿವಿಲಿಯನ್ಸ್ ಮೇಲೆ ಹಾಕಿದರು ಅವರು. ಅದು ದೊಡ್ಡತನ, ಇಂಡಿಯಾದ ದೊಡ್ಡತನ, ಅವರಿಗಿರುವ ನಮಗಿರುವಂಥ ವ್ಯತ್ಯಾಸ.
ಹೌದು.
ಹೌದು
ಈಗ ಯುದ್ಧ ಅಂತ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಆ ಯುದ್ಧವನ್ನು ಕೈಗೊಳ್ಳೋದಕ್ಕಿಂತ ಮುಂಚೆ ಯಾವ ರೀತಿಯಾದಂತಹ ಕಾನೂನಿನ ಒಂದು ತೊಡಕುಗಳಿರ್ತದೆ, ಯಾವ ರೀತಿಯಾದಂಥ ಕಾನೂನಿನ ವ್ಯವಸ್ಥೆಗಳಿರ್ತದೆ, ಅದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನೋಡಿ, ಏನಂದರೆ ಯುದ್ಧಕ್ಕೂ ಇಂಥ ಒಂದು ಸ್ಟ್ರೈಕ್ ಮಾಡೋಕ್ಕೆ ವ್ಯತ್ಯಾಸ ಇದೆ. ಯುದ್ಧ ಯಾವಾಗಲೂ ನಾವು 4 ರಾಷ್ಟ್ರಗಳಿಗೆ 4 ಜನರಿಗೆ ಹೇಳಿ ಅವರಿಗೆ ತಿಳುವಳಿಕೆ ಕೊಟ್ಟು ನಾವು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ, ನಾವು ಇದನ್ನು ಯುದ್ಧ ಮಾಡ್ತೀವಿ ಅಂತ. ಆದರೆ ಇಂಥ ಪರಿಸ್ಥಿತಿಯಲ್ಲಿ ತಿಳಿಸ್ಬೇಕು ಅಂತಿಲ್ಲ, ಆಯಿತಾ. ಅದರಿಂದ ನಾವು ಈ 22 ನಿಮಿಷ ಸ್ಟ್ರೈಕ್ ಮಾಡಿದ ಮೇಲೆ, ಮಿಸೈಲ್ ಅಟ್ಯಾಕ್ ಮಾಡಿದ ಮೇಲೆ ಉಗ್ರತಾಣ ಎಷ್ಟು ನಾವು ಉಗ್ರತಾಣಗಳನ್ನು ಮಟ್ಟ ಹಾಕಿದ್ದೀವಿ ಅದರ ವಿವರಗಳನ್ನು ನಾವು ಇಡೀ ರಾಷ್ಟ್ರಕ್ಕೆ ತಿಳಿಸಿದ್ದೀವಿ. ಯಾಕೆಂದರೆ ಅದು ನಮ್ಮ ಕರ್ತವ್ಯ, ನಾವು ಯಾಕೆ ಮಾಡಿದ್ದೀವಿ ಅಂತ. ನಾಳೆಗೆ ಯಾರನ್ನು ಸವಾಲು ಹಾಕಬಾರ್ದು, ನೀವು ಯಾಕೆ ವಿತೌಟ್ ನಮಗೆ ತಿಳಿಸದೆ ಅಥವಾ ಇದರಲ್ಲಿ ಏನು ಮಾಡಿದ್ದೀರಾ ಅಂತ. ಆದ್ದರಿಂದ ಇಡೀ ರಾಷ್ಟ್ರಕ್ಕೆ ನಮ್ಮ ಒಂದು ಡೆಲಿಗೇಷನ್ ಕಳಿಸಿ, ನಿಮಗೆ ಗೊತ್ತಿರ್ಬೋದು, 4 5 6 7 8 MPಗಳನ್ನ ಒಂದು ಗ್ರೂಪ್ ಮಾಡಿ ಇಡೀ ರಾಷ್ಟ್ರಕ್ಕೆ ಒಂದು ಸಂದೇಶ ಕೊಟ್ಟರು. ಹೋಗಿ ಅಲ್ಲಿ ಹೋಗಿ ಖುದ್ದಾಗಿ ಹೇಳಬೇಕು ನಾವು ಯಾವ ರೀತಿ ಈ ಒಂದು ಸಿಂಧೂರು ಆಪರೇಷನ್ ಕೈಗೊಂಡಿದ್ದೀವಿ, ಯಾಕೆ ಕೈಗೊಂಡಿದ್ದೀವಿ, ಇದರ ಏನು ಪರಿಣಾಮ ಆಯಿತು, ಇದರ ಪರಿಣಾಮ ಏನಿತ್ತು ಅಂತ ಹೇಳೋದಕ್ಕೆ ಮಾಡ್ತೀವಿ.
ಈ ಒಂದು ಆಪರೇಷನ್ ಸಿಂಧೂರು ಮೂಲಕ ಭಾರತ ದೇಶವು ತನ್ನ ಶಸ್ತ್ರಾಸ್ತ್ರಗಳ ಶಕ್ತಿಯನ್ನು ಸಹ ಇಡೀ ಪ್ರಪಂಚಕ್ಕೆ ತೋರಿಸಿದೆ. ಅದರ ಜೊತೆಗೆ ಭಾರತದ ಶಕ್ತಿ ಏನು ಅನ್ನುವಂಥದ್ದನ್ನ ಸಹ ಇಡೀ ಪ್ರಪಂಚಕ್ಕೆ ಗೊತ್ತು ಮಾಡಿದೆ. ಆ ಮೂಲಕ ಆಪರೇಷನ್ ಸಿಂಧೂರನ್ನು ಕೈಗೊಂಡಿದೆ. ಈ ಆಪರೇಷನ್ ಸಿಂಧೂರು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಕ್ರಮಗಳನ್ನು ಕೈಗೊಂಡ್ರು ಅಂತ ಹೇಳಿದರೆ, ನದಿ ನೀರನ್ನು ತಡೆ ಹಿಡಿದ್ರು, ಮತ್ತು ಅಲ್ಲಿ ವಿದೇಶದಲ್ಲಿ ನೆಲೆಸಿದ್ದಂತಹ ನಾಗರಿಕರನ್ನು ವಾಪಸ್ ಇಷ್ಟು ದಿನದೊಳಗೆ ಬನ್ನಿ ಅಂತೇಳಿ ಕರೆಸ್ಕೊಂಡ್ರು, ಕೆಲವು ಕ್ರಮಗಳನ್ನು ಕೈಗೊಂಡ್ರು.
ನೋಡಿ, ಯಾಕೆಂದರೆ ಆಪರೇಷನ್ ಸಿಂಧೂರ್ 26 ಸಿವಿಲಿಯನ್ಸನ್ನ ಹತ್ಯೆ ಮಾಡಿದ್ದಾರೆ. ಇದು ದೊಡ್ಡ ಒಂದು ಮಾದರಿಯ ಕೃತ್ಯ ಅಂತ ನಾವು ನಮ್ಮ ಸರ್ಕಾರ ತಿಳಿಸಿದೆ. ಇದಕ್ಕೆ ಸಪೋರ್ಟ್ ಪಾಕಿಸ್ತಾನ ಅಂತ ಎಲ್ಲರಿಗೂ ಗೊತ್ತಾಗಿತ್ತು. ಒಂದು ಉದ್ದೇಶದಿಂದ ನಾವು ಇಷ್ಟೆಲ್ಲ ಒಂದು ಸಪೋರ್ಟಾಗಿ, ಇಷ್ಟೋ ಒಂದು ರಾಷ್ಟ್ರ ಒಂದು ರಾಷ್ಟ್ರಕ್ಕೆ, ನೆರೆ ರಾಷ್ಟ್ರಕ್ಕೆ ಇಷ್ಟೊಂದು ಸಪೋರ್ಟಾಗಿ ನಾವು ನೀರಿನ ಒಪ್ಪಂದ ಮಾಡಿದ್ದೀವಿ, ನಾವು ಬೇರೊಂದು ಒಪ್ಪಂದ ಮಾಡಿದ್ದೀವಿ, ನಾವು ಶಾಂತಿ ಬಯಸ್ತೀವಿ, ಎಲ್ಲ ಮಾಡಿದ್ರು ಕೂಡ ಅವರು ಈ ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತೇಳಿ ಒಂದು ಕ್ವಶನ್. ಈ ಕ್ವಶನ್ಗೆ ಒಂದೇ ಒಂದು ಉತ್ತರ ಅಂತ ಹೇಳಿದ್ರೆ, ಅವರಿಗೆ ನಾವು ಕ್ರಮಬದ್ಧವಾಗಿ ಮತ್ತೆ ಏನಾದರೂ ಅವರಿಗೆ ನಿಲ್ಲಿಸಬೇಕು. ಅದರಲ್ಲಿ ಇಂಪಾರ್ಟೆಂಟ್ ಅಂದರೆ ನೀರು, ಆ ನೀರು ಹರಿಯುವನ್ನು ಸ್ವಲ್ಪ ವರ್ಷ ನಿಲ್ಲಿಸುವ ಅಥವಾ ಅವರಿಗೆ ನಮ್ಮ ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡುತ್ತೆ ಬಿಡಲಿ, ಇದು ಈ ಒಂದು ಉದ್ದೇಶ. ಅದರಿಂದ ಎರಡನೇದಾಗಿ ನಮ್ಮ ಎಂಬೆಸಿ, ಈಗ ಭಾರತದಲ್ಲಿ ಪಾಕಿಸ್ತಾನ ಎಂಬೆಸಿ ಇರ್ಬೋದು, ನಮ್ಮ ಪಾಕಿಸ್ತಾನ ನಮ್ಮ ಎಂಬೆಸಿ ಇರ್ಬೋದು, ಅವನ್ನು ವಾಪಸ್ ಕರೆಸ್ಕೊಂಡ್ರು. ಯಾಕೆ ನಮಗೆ ಇಂಥ ರಿಲೇಷನ್ಸ್ ಬೇಡ. ಯಾಕೆಂದರೆ ನಾವು ಇಷ್ಟೆಲ್ಲ ಸಹೋದ್ಯೋಗಿಯಾಗಿ ಕೋಪರೇಷನ್ ಇರುವಾಗ ನಮ್ಮನ್ನು ಒಳಗಿಂದೊಳಗೆ ನಮಗೆ ಉಗ್ರವಾದಿಗಳಿಗೆ ಅವರಿಗೆ ಕುಮ್ಮಕ್ಕು ಕೊಟ್ಟು ಇಂಥ ಒಂದು ಕೃತ್ಯ ಮಾಡಿದಾರಲ್ಲ, ಈ ಒಂದು ಸಂಕೋಚದಿಂದ, ಈ ಒಂದು ಇದರಿಂದ ಮಾಡಿದ್ದಾರೆ ಹೊರತು ಬೇರೆ ಒಂದು ಕಾರಣದಿಂದ ಮಾಡಿಲ್ಲ.
ಈ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಇಡೀ ಪ್ರಪಂಚಕ್ಕೆ ಯಾವ ರೀತಿಯಾದಂಥ ಒಂದು ಸಂದೇಶವನ್ನು ನೀಡಿದೆ ಅಂತ ಹೇಳ್ತೀರಾ?
ಮುಖ್ಯವಾಗಿ ಭಾರತ ಸರ್ಕಾರ, ಭಾರತದ ಸೇನೆ ಅವರ ಕಾಲ್ಮಂತೆ ನಿಂತಿದ್ದಾರೆ. ನಾವು ಇನ್ನೊಬ್ಬರನ್ನ ಡಿಪೆಂಡ್ ಆಗಿಲ್ಲ. ಎರಡನೇದಾಗಿ ನಾವು ನಮ್ಮ ಆತ್ಮನಿರ್ಭರತೆ ಅಂದರೆ ನಾವು ನಮ್ಮ ಸ್ವತಃವಾಗಿ ವೆಪನ್ ಆಗಲಿ ಮಿಸೈಲ್ ಆಗಲಿ ಯಾವುದೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ಮಾಡಿದ್ದೀವಿ. ನಾವು ಇನ್ನೊಬ್ಬರನ್ನ ಡಿಪೆಂಡ್ ಆಗೋದಿಲ್ಲ. ನಮ್ಮ ತಾಕತ್ತು, ನಮ್ಮ ಧೈರ್ಯ, ನಮ್ಮ ಭಾರತದ ಏನು ಮುಂದೆ ನಡೀತಾ ಉಂಟು ಇದನ್ನು ಎಲ್ಲ ರಾಷ್ಟ್ರಕ್ಕೆ ತೋರಿಸ್ಕೊಟ್ಟಿದ್ದಾರೆ.
ಧನ್ಯವಾದಗಳು ಓಡಿಯಂಡ ಚೆಂಗಪ್ಪ ಅವರೇ, ಇಷ್ಟೊತ್ತು ಬಂದು ಆಕಾಶವಾಣಿಯಲ್ಲಿ ಈ ಆಪರೇಷನ್ ಸಿಂಧೂರ್ ಕುರಿತು ಮಾಜಿ ಸೈನಿಕರಾಗಿ ಕೆಲವೊಂದು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you. Okay, ಧನ್ಯವಾದ.
ಇದುವರೆಗೆ ಸೇನಾ ಸ್ಮರಣೆ ಕೇಳಿದಿರಿ.
ये जिंदगी है कौम की तो कौम पे लुटाए जा, कदम कदम बढ़ाए जा।
ಕಾರ್ಯಕ್ರಮ ಪ್ರಸ್ತುತಿ ಉಮೇಶ್ ಡಿಎಂ.
जिंदगी है कौम की तो कौम पे लुटाए जा, तू शेर हिंद आगे बढ़, मरने से फिर भी तू न उड़ा के दुश्मनों का सर जोशे वतन बढ़ाए जा, तू शेर हिंद आगे बढ़ मरने से फिर।
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.